ತಂದೆ ತಾಯಿ ಸಮಾನ ಅಂತ ಎಲ್ಲ ಗುರಿರರಿಗೆ ಅಣ್ಣ ತಂದ್ರಿಗೆ ಅಕ್ಕ ತಂಗೀರಿಗೆ ಹಾಗೇ ನನ್ನೆಲ್ಲ ಸೆಲೆಬ್ರಿಟಿಗಳಿಗೆ ಚಿಕ್ಕ ಪುಟ್ಟು ಇವತ್ತನೇ ಅಂಬೆಗಾಲಿಡ್ತಿರೋ ಕಲಾವಿದನ ನಮಸ್ಕಾರಗಳು ಮೊದಲನೇದಾಗಿ ಸಿನಿಮಾಗಿಂತ ಹೇಳೋಕೆ ಮುಂಚೆನೇ ಇವತ್ತಿಲ್ಲಿ ಇಡೀ ನಮ್ಮ ಚಿತ್ರರಂಗದ ಎಲ್ಲ ಸೂಪರ್ ಸ್ಟಾರ್ಗಳು ನಮ್ಮ ಅಭಿಷೇಕ್ ಅಂಬರೀಷ್ ಅವರಾಗಿರ್ಬೋದು ಧನ್ವೀರ್ ಅವರಾಗಿರ್ಬೋದು ಹಾಗೆಯೇ ನಮ್ಮ ಯಶಸ್ ಸೂರ್ಯ ಅವರಾಗಿರ್ಬೋದು ನಮ್ಮ ಟೈಗರ್ ಆಗಿರ್ಬೋದು ಹಾಗೆಯೇ ಮೆಘಾ ಶೆಟ್ಟಿ ಅವರು ಅವ್ರ ಇಡೀ ಟೀಮು ಕೈವಾ ಟೀಮು ಎಲ್ಲ ಸೂಪರ್ ಸ್ಟಾರ್ಗಳು ಬಂದಿದ್ದಕ್ಕೆ ತುಂಬ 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 ಧನ್ಯವಾದಗಳು ಯಾಕಂದರೆ ನಮ್ಮ ಚಿಕ್ಕ ಸಿನಿಮಾಗೆ ನಿಮ್ಮಗಳ ಸಪೋರ್ಟು ನಿಮ್ಮ ಪ್ರೀತಿ ನಿಮ್ಮ ಪ್ರೋತ್ಸಾಹ ನಿಮ್ಮ ಆಶೀರ್ವಾದ ಹಾಗೆಯೇ ನಿಮ್ಮ ತುಂಬ ನಯವಾದ ಪ್ರೀತಿಯಾದ ಮಾತುಗಳಿಗೆ ನಾನು ಫಸ್ಟ್ ನಿಮ್ಮೊಳಗೆ ಥ್ಯಾಂಕ್ಸ್ ಹೇಳ್ಬಿಡ್ತೀನಿ ಯಾಕೆ ಅಂತಂದರೆ ನೀವು ಇಷ್ಟೊತ್ತಿಲ್ಲಿ ಕೊಟ್ರಪ್ಪ ನಮ್ಗೆ ಯಾಕಪ್ಪ ನಮ್ಮನೆ ಇಳಿತೀರಾ ಬಡ ಕಲಾವಿದ್ ಸ್ವಲ್ಪ ಪ್ರೀತಿ ತೋರಿಸ್ರಯ ಯಾಕ್ರಯ್ಯ ಅವರೆಲ್ಲ ದೊಡ್ಡ ಸೂಪರ್ ಸ್ಟಾರ್ಗಳು ನಾವು ಈಗ ಥರ ಬೆಳೀತಾ ಇದೀವಿ ನಮ್ಮನ್ನ ಅರ್ಸಿ ಅಂತಂದ್ರೆ ನಮ್ಮ ಕಾಲು ಎಳಿತಾರಲ್ಲ ನ್ಯಾಯನಾ ಧರ್ಮನ ಹೇಳಿ ವಿಜಯದ ತಿಲಕಾಲ ಅದಕ್ಕೆ ಎಲ್ಲರ ಬಲ ಆಗಿರುವ ದರ್ಶನ್ ಸರ್ ಅವರನ್ನ ತೋಳ ಇಟ್ಕೊಂಡು ಮೆರೆಸ್ತಾ ಇದಾರೆ ಅವರ ಸಹೋದರರು ತೋಳ ಕೂರಿಸ್ಕೊಂಡು ಮೆರೆಸ್ತಾ ಇದಾರೆ ದರ್ಶನ್ ಸರ್ನ ಎಲ್ಲ ನಿಜವಾಗ್ಲೂ ಅವ್ರು ಎತ್ತಷ್ಟು ದೊಡ್ಡವರು ನಾವಲ್ಲ ಸ್ವಾಮಿ ಪಾಪ ಆ್ಯಕ್ಚುಲಿ ಅವ್ರನ್ನ ನಾವೆತ್ಬೇಕಷ್ಟೇ ನಾವೆಲ್ಲ ಸಣ್ಣ ಸಣ್ಣ ಆದ್ರೂ ಕೂಡ ಸಾಯೋವರೆಗೂ ಈ ಪ್ರೀತಿನ ಹಿಂಗೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಸದಕಿದ್ರದ ಯಾವುದು ಕಣ್ಣು ಬೀಳ್ದಿರ್ತೀರಿ ನಾವು ಹೋಗ್ತಾರಣ್ಣ ಈಗ